ನಮಸ್ಕಾರ, vastu parikalpane ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ತರುವಂಥ ಮಾಹಿತಿ ತುಂಬ ಚಿಕ್ಕದಾಗಿ, ತುಂಬ ಚಿಕ್ಕ ಜಾಗದಲ್ಲಿ ಮನೆ ಕಟ್ಟುವ ಒಂದು ಪ್ಲ್ಯಾನ್ ಹುಡುಕಿ ತಂದಿದ್ದೇನೆ. ಮತ್ತು ಹಾಗೆ ಒಬ್ಬರು ಕೂಡ ಕಾಮೆಂಟಲ್ಲಿ ಕೇಳಿದರು. ಹೀಗಾಗಿ ಅವ್ರಿಗೋಸ್ಕರ ಮತ್ತು ತುಂಬ ಚಿಕ್ಕ ಜಾಗದಲ್ಲಿ ಮನೆ ಕಟ್ಟುವ ಅವರಿಗೋಸ್ಕರವಾಗಿ ಈ ವಿಡಿಯೋ ಮಾಡಲಾಗಿದೆ. ಇದು ಧ್ವಜಾಯದಲ್ಲಿ ಬರುವಂಥದ್ದು. ಧನ ಹತ್ತು ಋಣ ಎರಡು ಆಯುಷ್ಯ ತೊಂಬತ್ತಾರು ಅಂತೇಳಿ ಆಯದಲ್ಲಿ ಬರ್ತಕ್ಕಂಥದ್ದು. ಅದನ್ನು ಬಿಟ್ಟರೆ ನೆಕ್ಸ್ಟ್ ಬರುವಂಥದ್ದು ಇದು ಉದ್ದಕ್ಕೆ ಇಪ್ಪತ್ತ್ಮೂರು, ಅಗಲಕ್ಕೆ ಹದಿನೈದು ಫೂಟ್. ಉದ್ದಕ್ಕೆ ಇಪ್ಪತ್ತ್ಮೂರು ಫೂಟು, ಅಗಲಕ್ಕೆ ಹದಿನೈದು ಫೂಟ್ ಇರುವಂಥದ್ದು. ಒಟ್ಟು ಟೋಟಲ್ ಆಗಿ ಮುನ್ನೂರ ನಲವತ್ತೈದು ಸ್ಕ್ವೇರ್ ಫೂಟಲ್ಲಿ ಇದು ಸಣ್ಣದಾಗಿ ಮನೆ ಕುಂದಿರುವಂಥದ್ದು. ಇದರಲ್ಲಿ ಟಾಯ್ಲೆಟ್ ಬಾತ್ರೂಮ್ ಇರೋದಿಲ್ಲ, ಅದು ಆಚೆಗಡೆ ಮಾಡ್ಕೋಬೇಕು. ಇದು ಮನೆ ಮಾತ್ರ, ಟಾಯ್ಲೆಟ್ ಬಾತ್ರೂಮ್ ಬೇಡ, ಆಚೆಗಡೆ ಬೇಕಂತ ಕೆಲಸ ಪ್ಲ್ಯಾನ್ ಮಾಡಿದವರಿಗೆ ಇದು ಅತ್ಯಂತ ಸೂಕ್ತವಾಗಿರ್ತಕ್ಕಂಥ ಇದೊಂದು ಸಣ್ಣ ಜಾಗದಲ್ಲಿ ಇದೊಂದು ಸಣ್ಣ ಮನೆ ಕಟ್ಟಲು ತುಂಬ ಉಪಯುಕ್ತವಾಗಿದೆ. ಇಲ್ಲಿ ನೋಡಿ, ಇದು ಪೂರ್ವಾಮುಖ ಪೂರ್ವಾಭಿಮುಖವಾಗಿರುವಂಥ ಮನೆ. ಇದು ಪೂರ್ವ, ಇಲ್ಲೇ ಪೂರ್ವದ ಈಶಾನ್ಯದಲ್ಲಿ ಇಲ್ಲೇ ಮೇನ್ ಎಂಟ್ರೆನ್ಸ್ ಬರುತ್ತೆ. ಈ ಎಂಟ್ರೆನ್ಸಿಂದ ಇದು ಅಷ್ಟು ಇಲ್ಲಿ ನಾಲ್ಕು ಫೂಟು ಪ್ಯಾಸೇಜ್ ಬರುತ್ತೆ. ಇದು ಇದು ಬ್ಯಾಕ್ ಸೈಡ್ ಹೋಗಲಿಕ್ಕೆ, ಮನೆಯ ಹಿಂದುಗಡೆ ಹೋಗಲಿಕ್ಕೆ ಇದು ಜಾಗ. ಮತ್ತು ಹಾಗೆ ಇಲ್ಲಿ ಮನೆ ಎಂಟ್ರೆನ್ಸ್ ಇಲ್ಲಿ ಬರ್ತಿದ್ದ ಹಾಗೆ ಇದು ನಾಲ್ಕು ಫೂಟು ಈಗ ಇಲ್ಲಿ ಸಿಗುತ್ತೆ. ಮತ್ತು ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ಇದು ಹಾಲು ಎಂಟು ಫೂಟ್ ಸಿಗುತ್ತೆ. ಅದ ಹಾಲ್ ಪಕ್ಕದಲ್ಲಿ ಬಂದರೆ ಇಲ್ಲಿ ಇದು ಅಡುಗೆ ಮನೆ ಕಿಚನ್ ರೂಮ್ ಸಿಗುತ್ತೆ ನಿಮಗೆ ಇಲ್ಲಿ. ಇದು ಕೂಡ ಎಂಟು ಫೂಟ್ ಆಗಿರುತ್ತೆ. ಇದು ಈಗ ಎಂಟು ಫೂಟು, ಹೀಗೆ ಹನ್ನೊಂದು ಫೂಟವಾಗಿರುತ್ತೆ ಇದು. ಇಲ್ಲೇ ನೋಡಿ, ಇಲ್ಲಿ ಈಶಾನ್ಯ ಮೂಲೆಯಲ್ಲಿ ಕೂಡ ಇಲ್ಲಿ ನೀವು ದೇವರ ಒಂದು ಜಗಲಿ ಅಂತ ಹೇಳ್ತಾರೆ, ದೇವರ ಜಗಲಿ ಅಥವಾ ದೇವರ ಫೋಟೋ ಅಥವಾ ದೇವರ ಕಳಶ ಇಡಲು ಇಲ್ಲೊಂದು ಸೂಕ್ತವಾಗಿರುವಂಥದ್ದು ಈಶಾನ್ಯ ಮೂಲೆಯಲ್ಲಿ. ಅದೇ ರೀತಿಯಾಗಿ ಪಕ್ಕದಲ್ಲಿ ಬಂದುಬಿಟ್ರೆ ಇದು ನೈಋತ್ಯ ಮೂಲೆಯಲ್ಲಿ ಇರುವಂಥದ್ದು ಇದೊಂದು ಮಾಸ್ಟರ್ ಬೆಡ್ರೂಮ್, ಮನೆಯ ಯಜಮಾನ ವಿಶ್ರಾಂತಿಯ ಕೊಠಡಿ ಅಂತ ಹೇಳುತ್ತಾರೆ ಇದಕ್ಕೆ. ಇದು ನೈಋತ್ಯ ಮೂಲೆಯಲ್ಲಿ ಇರುವಂಥದ್ದು ವಾಸ್ತು ಪ್ರಕಾರ. ಹೀಗಾಗಿ ಇದು ನೈಋತ್ಯ ಮೂಲೆಯಲ್ಲಿ ಬಂದಿದೆ. ಇದು ಕೂಡ ಇಲ್ಲಿ ಏಳು ಫೂಟ್ ಇದೆ ಈ ಥರ ಇಲ್ಲಿ ಅಲ್ಲಿಗೆ ಉದ್ದಕ್ಕೆ ಹನ್ನೊಂದು ಫೂಟವಾಗಿದೆ ಇದು. ಹೀಗಾಗಿ ಇಲ್ಲಿ ಹನ್ನೊಂದು ಫೂಟ್ ಇರೋದ್ರಿಂದ ಇಲ್ಲೊಂದು ಕಾಟ ಮತ್ತು ಬೀರು ತುಂಬ ಚೆನ್ನಾಗಿ ಸೆಟ್ ಆಗುತ್ತದೆ ಇದು. ಇದು ತುಂಬ ಕಡಿಮೆ ಖರ್ಚಿನಲ್ಲಿ ಮತ್ತು ತುಂಬ ಸಣ್ಣ ಜಾಗದಲ್ಲಿ ಮನೆ ಕಟ್ಟಲು ಪ್ಲ್ಯಾನ್ ಮಾಡುವಂಥವರಿಗೆ ಇದೊಂದು ಸಣ್ಣದಾಗಿ ಪ್ಲ್ಯಾನ್ ಹಾಕಿರೋ ಹಾಕಲಾಗಿದೆ. ಮತ್ತು ಅದೇ ರೀತಿಯಾಗಿ ನೀರಿನ ಸಂಪು, ಅಂಡರ್ಗ್ರೌಂಡ್ ನೀರಿನ ಟ್ಯಾಂಕ್ ಅಂತ ಹೇಳ್ತಾರೆ. ಅಂಡರ್ಗ್ರೌಂಡ್ ನೀರಿನ ಟ್ಯಾಂಕ್, ನೀರಿನ ಸಂಪು ಇಲ್ಲಿ ಈಶಾನ್ಯ ದಿಕ್ಕಿನಲ್ಲಿ ಮಾಡೋದ್ರಿಂದ ತುಂಬ ಒಳ್ಳೆಯದು. ಇದು ವಾಸ್ತು ಪ್ರಕಾರ ಈಶಾನ್ಯ ದಿಕ್ಕಿನಲ್ಲೇ ಮಾಡಬೇಕು. ಅದೇ ರೀತಿಯಾಗಿ ವಾಯು ದಿಕ್ಕಿಗೆ ಇಲ್ಲೇ ಟಾಯ್ಲೆಟ್ ಬಾತ್ರೂಮ್ ಬರ್ತವೆ. ಇಲ್ಲಿ ಟಾಯ್ಲೆಟ್ ಬಾತ್ರೂಮ್ ಕೂಡ ಮಾಡ್ಕೋಬಹುದು. ಇಲ್ಲೇ ನಾಲ್ಕು ಫೂಟ್ ಪ್ಯಾಸೇಜ್ ಇರುತ್ತೆ. ನಿಮಗೆ ಇದು ಒಳಗಡೆ ಅಟ್ಯಾಚ್ ಬೇಕಂತಂದ್ರೆ ನಾಲ್ಕು ಫೂಟ್ ಪ್ಯಾಸೇಜ್ ಇರುತ್ತೆ. ಇದರಲ್ಲಿ ಕೂಡ ನೀವು ಇಲ್ಲೊಂದು ಎರಡು ಫೂಟು ಅಥವಾ ಮೂರು ಫೂಟು ಮಾಡಿಕೊಂಡು ಈ ಥರ ಇಲ್ಲಿ ನೀವು ಹಾಕೋಬಹುದು ಇಲ್ಲಿ. ಯಾಕಂದರೆ ಇದು ಇಲ್ಲಿ ಹನ್ನೊಂದು ಫೂಟ್ ಆಗಿದೆ ಇದು. ಹೀಗಾಗಿ ಇದನ್ನು ಇಲ್ಲ ಸ್ವಲ್ಪ ಈ ಕಡೆ ಸರಿಸ್ಕೊಂಡು ಇಲ್ಲೊಂದು ಫೂಟಲ್ಲಿ ಹಾಕ್ಕೊಂಡು ಬಿಟ್ಟರೆ ಇದು ಹನ್ನೆರಡು ಫೂಟ್ ಇರುತ್ತದೆ. ಈ ಮೂಲೆಯಲ್ಲಿ ಕೂಡ ಇದನ್ನು ಟಾಯ್ಲೆಟ್ ಬಾತ್ರೂಮ್ ಅಟ್ಯಾಚ್ ಆಗಿ ನೀವು ಮಾಡ್ಕೋಬೋದು. ಬೇಡಪ್ಪ ಅಂದರೆ ಹಿಂದ್ಗಡೆ ನಿಮ್ಗೆ ಜಾಗ ಇದ್ದರೆ ಬ್ಯಾಕ್ ಸೈಡ ಇಲ್ಲಿ ಈ ಥರ ಟಾಯ್ಲೆಟ್ ಮತ್ತು ಬಾತ್ರೂಮ್ ಮಾಡ್ಕೋಬಹುದು. ಇದಿಷ್ಟು ಸಣ್ಣ ಮನೆಯ ಪ್ಲ್ಯಾನ್ ಆಗಿರುತ್ತದೆ. ಇದೇ ರೀತಿಯಾಗಿ ಮನೆ ವಾಸ್ತು ಪ್ರಕಾರ ಮನೆ ಮತ್ತು ಒಂದು ಸಣ್ಣದಾಗಿ ಪ್ಲ್ಯಾನು ಅಥವಾ ದೊಡ್ಡದಾಗಿ ಪ್ಲ್ಯಾನು ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿಯಾಗಿ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಈ ವಿಡಿಯೋ ಇಷ್ಟವಾಗಿದ್ದರೆ ಮತ್ತು ಕಮೆಂಟ್ ಮಾಡಿ ಮತ್ತು ಲೈಕ್ ಕೊಡಿ.